ಏನು ಅಡುಗೆ ಮಾಡ್ತಾ ಇದ್ದೀರಾ?
ಅನ್ನ ಬಿರಿಯಾನಿ ಮಾಡ್ತಾ ಇದ್ದೀನಿ.
ಓ, ಬಿರಿಯಾನಿನಾ?
ಅದಕ್ಕೆ ಅಕ್ಕಿ ಹಾಕಿದೆ, ನೀರು ಹಾಕ್ತಾರೆ.
ಹಾಂ.
ಒಂದು ಪ್ಲೇಟ್ ತಗೊಳ್ಳಿ.
ಹಾಂ.
ಒಂದು ಹಾಕ್ತಾರೆ.
ಹಾಂ, ಹೇಗೆ ಮಾಡೋದು ಬಿರಿಯಾನಿನ?
ಹಿಂಗೆ.
ಅಲ್ಲ, ಬಿರಿಯಾನಿ ಮಾಡೋದು ಹೇಗೆ ಅಂತ ಹೇಳ್ಕೊಡಿ.
ಹಿಂಗೆ ಪಿಸದು, ಹಿಂಗೆ ಹಿಂಗ್ ಮಾಡೋದು. ಅಕ್ಕಿಗೆ ಹಾಕಿ, ಅಕ್ಕಿ ಬಿರಿಯಾನಿಗೆ ಹಾಕಿ ಏನಾರ ಏನು ಮಾಡೋದು ಅಷ್ಟೇನು ಮಾಡೋದು, ನಾವೇ ಮನೇಲಿ ಮಾಡೋದು.
ಹ್ಞೂ, ಫಸ್ಟಿಂದ ಹೇಳಿ, ಏನೇನು ಹಾಕಬೇಕು ಬಿರಿಯಾನಿಗೆ ಅಂತ.
ಸೊಪ್ಪು, ತರಕಾರಿ ಎಲ್ಲ ಹಾಕ್ತಾ ಇದ್ದೀನಿ.
ವೆಜಿಟೇಬಲ್ ಬಿರಿಯಾನಿನಾ? ನಾನ್ ವೆಜ್ ವೆಜ್ಜಾ ನಾನ್ ವೆಜ್ಜಾ?
ಎಲ್ಲ ಆಪಲ್ ಹಾಕ್ತೆ, ಆಪಲ್ ಹಾಕ್ತೀನಿ.
ಬಿರಿಯಾನಿಗೆ ಆಪಲ್ ಹಾಕ್ತೀರಾ?
ಎಲ್ಲ ಮಕ್ಕಳಿಗೆ ಪ್ಲೇಟಲ್ಲಿ ಆಪಲ್ ಹಾಕ್ತೀನಿ.
ಹೌದಾ? ಯಾರು ನಿಮ್ಮ ಮಕ್ಕಳು?
ಗಂಡಸ್ಕಿ ಉಗ್ಗಿ ಇದ್ದಾಳೆ ಒಂದು, ಸೋಮಿಯಾ ಇದ್ದಾಳೆ.
ಹ್ಞೂ, ಸರಿ, ಆಯ್ತು.
ಸೋಮಿಯಾ, ಅನ್ವಿ.
ಸೌಮ್ಯ, ಅನ್ವಿನಾ ನಿಮ್ಮ ಮಕ್ಕಳು?
ಹ್ಞೂ.
ಹಾಂ, ಸರಿ. ಮತ್ತೆ?
ಮತ್ತೆ ಉಗ್ಗಿರಿದ್ದಾಳೆ.
ಹ್ಞೂ.
ಇಲ್ಲೇ ಉಳ್ಕತ್ತೆ ಇದ್ದಾಳೆ ಅಂತೆ.
ಹ್ಞೂ.
ಸಂಜೆ ಇನ್ನೊಂದು ತೋಳೆ ಇದ್ದಾಳೆ, ಇನ್ನೊಂದು ಸ್ವಲ್ಪ ಕುತ್ಕೊಂಡಿದ್ದಾಳೆ.
ಹ್ಞೂ. ಹ್ಞೂ.
ಅವಳು ಇನ್ನೊಂದು ಸ್ವಲ್ಪ ಆಟಾಡ್ತಾ ಇದ್ದಾಳೆ ಕೆಳಗೆ.
ಹ್ಞೂ.
ಸೋಮಯ್ಯ ಎಲ್ಲಾರು ಆಟಾಡ್ತಾ ಇದ್ದಾಳೆ.
ಹ್ಞೂ.
ಮಕ್ಕಳು ಮೂರು ಜನ ಇದ್ದಾರೆ.
ಹ್ಞೂ.
ಅಲ್ಲಿ ನೋವು ಎಲ್ಲ ಮಾಡಿದ್ದೀವಿ, ಎಲ್ಲ ಎಲ್ಲ ಮಾಡಿದ್ದೀವಿ, ಸಾಕಾಗತ್ತೆ. ಎಲ್ಲೂ ಎಲ್ಲೂ ಮೂರು ಎಲ್ಲೂ ಮೆಟ್ಟೆ ಮತ್ತ ಮನ್ಕಲ್ಲಿದ್ದೆ ಏನು ಬೇಡ, ನಾನೇನು ಮಸ್ತೀವಿ.
ಹಾಂ.
ಎಲ್ಲ ಗೆಣಸು ಬಡಿದ್ದಾರೆ. ಆಮೇಲೆ ಅಕ್ಕೆ ಮಾಡಿ ಬರೆದ್ರೆ ಮಾಡಲ್ಲ, ಅಕ್ಕಡೆ ಮಾಡ್ತಾರೆ. Thanks.